ಸೊ ವಿಶೇಷವಾಗಿ ಅವತ್ತು ಪ್ರಮುಖವಾಗಿ ನಮ್ಮ ಮೂರು ಬೇಡಿಕೆಗಳಿದಾವೆ. ಈಗಾಗಲೇ ಹೇಳಿದಂತೆ ಒಂದು ಎನ್ ಪಿ ಎಸ್ ಅನ್ನ ವಂತಿಕೆ ಕಟಾವಣೆ ಮಾಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು, ರದ್ದತಿಗಿಂತಲೂ ಪೂರ್ವದಲ್ಲಿ ಆ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒತ್ತಡವನ್ನು ರಾಜ್ಯ ಸರ್ಕಾರಿ ನೌಕರರ ಸಂಘ ಸರ್ಕಾರದ ಮೇಲೆ ಒತ್ತಾಯವನ್ನು ಮಾಡ್ತಾ ಇದೆ. ಎನ್ ಪಿ ಎಸ್ ರದ್ದತಿಯನ್ನು ಮಾಡಬೇಕು ಅಂತಕ್ಕಂಥದ್ದು. ಅವರ ಏನು ಪ್ರತಿ ತಿಂಗಳು ಶೇಕಡ ಹತ್ತು ಪರ್ಸೆಂಟ್ನಷ್ಟು ವಂತಿಕೆಯನ್ನು ಕಟಾವಣೆಯನ್ನು ಮಾಡ್ತಾ ಇದ್ದಾರೆ. ಆ ವಂತಿಕೆ ಕಟಾವಣೆ ಮಾಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ಒಂದು ಬೇಡಿಕೆಯಾಗಿದೆ. ಎರಡನೇದಾಗಿ ಏಳನೇ ವೇತನ ಆಯೋಗ ಜಾರಿಗೆ ಆದೇಶವನ್ನು ಮಾಡಬೇಕು ಅಂತಕ್ಕಂಥದ್ದು. ಏಳನೇ ವೇತನ ಆಯೋಗವನ್ನು ಜಾರಿ ಮಾಡಲಿಕ್ಕಾಗಿ ಸರ್ಕಾರ ಆದೇಶವನ್ನು ಮಾಡಲಿಕ್ಕಾಗಿ ಮತ್ತೊಂದು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ. ಸೊ ಈಗಾಗಲೇ ತಮಗೆಲ್ಲರಿಗೂ ಕೂಡ ಗೊತ್ತಿದೆ, ಒಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ದಿನದ ಸಾಂಕೇತಿಕವಾಗಿರ್ತಕ್ಕಂಥ ಮುಷ್ಕರವನ್ನು ರಾಜ್ಯ ಸರ್ಕಾರಿ ನೌಕರರ ಸಂಘ ಇಡೀ ರಾಜ್ಯದಾದ್ಯಂತ ಎಲ್ಲ ಇಲಾಖೆಯವರು ಸೇರಿ ಮಾಡೋದ್ರ ಮೂಲಕವಾಗಿ ಅವತ್ತು ಅದರ ಪ್ರತಿಫಲವಾಗಿ ಆ ಅಂದಿನ ಸರ್ಕಾರ ಆ ಶೇಕಡ ಹದಿನೇಳರಷ್ಟು ನಮಗೆ ಆ ಮಧ್ಯಂತರ ಪರಿಹಾರವನ್ನು ನೀಡಿದೆ. ಸೊ ಮಧ್ಯಂತರ ಪರಿಹಾರವನ್ನು ನೀಡಿ ಅದಕ್ಕೆ ಸಮಿತಿಯನ್ನು ರಚನೆಯನ್ನು ಮಾಡಿತ್ತು. ಸಮಿತಿ ತನ್ನ ವರದಿಯನ್ನು ಈಗಾಗಲೇ ಸಿದ್ಧಪಡಿಸಿಕೊಂಡಿದೆ. ಆ ವರದಿಯನ್ನು ಪಡೆದುಕೊಂಡು ಸರ್ಕಾರ ಯಥಾವತ್ತು ಜಾರಿಯನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಆಗ್ರಹ ಆಗಿದೆ ಅಂತಕ್ಕಂಥದ್ದು. ಅದಕ್ಕಿಂತ ಪೂರ್ವದಲ್ಲಿ ನಾನು ಈಗ ಸ ಇವತ್ತಿನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಮೊನ್ನೆ ನಡೆದಿರ್ತಕ್ಕಂಥ ಈ ಆಯವ್ಯಯ ಮಂಡನೆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಏಳನೇ ವೇತನ ಆಯೋಗವನ್ನ ಸಮಿತಿಯಿಂದ ಪಡೆದು ಅದನ್ನು ಪರಿಶೀಲನೆಯನ್ನು ಮಾಡಿ ಜಾರಿಗೆ ತರುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಅವರ ಸಚಿವ ಸಂಪುಟ ಸಂಪೂರ್ಣವಾಗಿರ್ತಕ್ಕಂಥ ಒಪ್ಪಿಗೆಯನ್ನ ನೀಡಿದೆ. ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಸಾಗರ ತಾಲೂಕು ಶಾಖೆಯ ಪರವಾಗಿ ಅವರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಇಡೀ ಮಂತ್ರಿಮಂಡಲಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ, ಈಗಾಗಲೇ ಶೇಕಡ ತೊಂಬತ್ತರಷ್ಟು ಅದರ ಸಂಪೂರ್ಣವಾಗಿರ್ತಕ್ಕಂಥ ಕಾರ್ಯ ಮುಗಿದಿರ್ತಕ್ಕಂಥದ್ದು ಆರೋಗ್ಯ ಸಂಜೀವಿನಿ ಅಂತಕ್ಕಂಥದ್ದು. ಸೊ ಈ ಆರೋಗ್ಯ ಸಂಜೀವಿನಿಯನ್ನ ಜಾರಿಗೆ ತರಬೇಕು ಅಂತಕ್ಕಂಥದ್ದು. ಸೊ ಆರೋಗ್ಯ ಸಂಜೀವಿನಿ ಅಂತಂದ್ರೆ ಆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರರಿಗೆ ಮತ್ತು ಅನುದಾನಿತ ಮತ್ತು ಅನುದಾನ ರಹಿತವಾಗಿರ್ತಕ್ಕಂಥ ಸಂಸ್ಥೆಗಳಲ್ಲಿ ದುಡಿತಾ ಇರ್ತಕ್ಕಂಥ ಎಲ್ಲ ನೌಕರರಿಗೂ ಕೂಡ ಸೊ ನಗದು ರಹಿತವಾಗಿರ್ತಕ್ಕಂಥ ಚಿಕಿತ್ಸೆಯನ್ನ ನೀಡೋದಕ್ಕೋಸ್ಕರವಾಗಿ ಆ ಯೋಜನೆಯನ್ನು ಜಾರಿಗೆ ತರ್ತಾ ಇದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಕೂಡ ಅದರ ಫಲಾನುಭವಿ ಆಗಿರ್ತಾನೆ ಅಂತಕ್ಕಂಥದ್ದು. ಜೊತೆಗೆ ಅದರ ವಿಶೇಷ ಏನು ಅಂತಂದ್ರೆ, ಸರ್ಕಾರ ನಮಗೆ ವಂತಿಕೆಯನ್ನು ಕೊಡೋದ್ರ ಜೊತೆಗೇನೆ ಪ್ರತಿಯೊಬ್ಬ ನೌಕರನಿಂದಲೂ ಕೂಡ ಆತನ ಮೂಲ ವೇತನದಲ್ಲಿ ಶೇಕಡ ಒಂದು ಪರ್ಸೆಂಟ್ನಷ್ಟು ಪ್ರತಿ ತಿಂಗಳು ವೇತನದಲ್ಲಿ ಕಟಾವಣೆ ಆಗುತ್ತೆ ಅಂತಕ್ಕಂಥದ್ದು. ಸೊ ಆ ವೇತನ ಕಟಾವಣೆಯ ಮೂಲಕವಾಗಿ ಆ ಒಂದು ಆರೋಗ್ಯ ಸಂಜೀವನಿಗೆ ನಾವು ಕೂಡ ಕೊಡುಗೆಯನ್ನ ನೀಡಿರ್ತೀವಿ. ಸೊ ಅದರಲ್ಲಿ ಪ್ರಮುಖವಾಗಿ ಸರ್ಕಾರ ನಗದು ರಹಿತವಾಗಿರ್ತಕ್ಕಂಥ ಯಾರು ಅನಾರೋಗ್ಯಕ್ಕೆ ಒಳಗಾಗ್ತಾರೋ ಸರ್ಕಾರಿ ನೌಕರರು, ಅವರಿಗೆ ನಗದು ರಹಿತವಾಗಿರ್ತಕ್ಕಂಥ ಚಿಕಿತ್ಸೆಯನ್ನ ಕೊಡಿಸುವಂತ ಒಂದು ಯೋಜನೆ ಪ್ರಮುಖವಾಗಿದೆ ಅಂತಕ್ಕಂಥದ್ದನ್ನ ತಮ್ಮೆಲ್ಲರ ಮೂಲಕವಾಗಿ.